ಅಯ್ಯೋ, ಎಲ್ಲಪ್ಪ ಮುಚ್ಚಿಟ್ಕೊಳ್ಳಿ, ಎಲ್ಲಿ ಮುಚ್ಚಿಟ್ಕೋಬೇಕು ಅಂತಾನೆ ಗೊತ್ತಾಗತ್ತಿಲ್ಲಲ್ಲ ನನಗೆ. Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತವು, ನಿಮ್ಗೆ ಇಷ್ಟ ಆಗತ್ತವು ಅಂತ ಅನ್ಕೊಂಡಿನಿ. ಹಳ್ಳಿ ರೈತನ ಬಡ ಜೀವನದ ಕಥೆನ ನೋಡ್ರಿ, ಸಪೋರ್ಟ್ ಮಾಡ್ರಿ. ವಾರಗಿತ್ತಿಯರ ಜಂಜಾಟ ಕೂಡ ಅದನ್ನು ನೋಡ್ರಿ, ಅದು ಚೆನ್ನಾಗೈತಿ. ಒಂದು ರಿಯಲ್ ಸ್ಟೋರಿ, ಒಂದು ಸೂಪರ್ ಆಗಿರುವಂಥ ಒಂದು ಸ್ಟೋರಿ. ಅದರಲ್ಲೇ ಭಾಳ ಕಾಮಿಡಿ ಎಲ್ಲ ಥರ ಒಂದು ಸೀನ್ಸ್ ಇದೆ. ಸೊ ಅದನ್ನು ಕೂಡ ನೋಡಿ. ತಾಯಿ ಇಲ್ಲದ ತವರೂರು 53ನೇ ಭಾಗ ಬಂದಿದೆ. ಎಲ್ಲರೂ ನೋಡಿ, ತಪ್ಪದೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಅಂತ ಹೇಳ್ತಾ, ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಪ್ಲೀಸ್, ವ್ಯೂಸ್ ಏನಿಲ್ಲ ಅಂದರೂ 2000ವರೆಗೂ ಬರಲಿ ಅಂತ ಕೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ಎಲ್ಲಿ ಮುಚ್ಚಿಟ್ಕೊಳ್ಳಿ? ಏನಾರ ನೋಡಿಬಿಟ್ರೆ ಏನಪ್ಪ ಮಾಡಲಿ? ಎಲ್ಲಿ ಬಚ್ಚಿಟ್ಕೋಬೇಕಂತ ಗೊತ್ತಾಗೋತ. ಆ ಹಂಡಿದಿಂದ ಬಚ್ಚಿಟ್ಕೊಂಡ್ರೆ ಅವ್ನು ಕಾಣಿಸ್ತತಿ. ಅಯ್ಯೋ ಶಿವನೇ, ಏನಪ್ಪ ಮಾಡಲಿ? ನಾನು ಒಳ್ಳೆ ಒಬ್ಬಕ್ಕೆ ಮನೆ ಉಳಿದ್ಬಿಟ್ನಿಯಲ್ಲ. ಅಯ್ಯೋ ದೇವ್ರೇ, ಏನಪ್ಪ ಮಾಡಲಿ? ಯಾರಪ್ಪ ನನ್ನ ಕಾಪಾಡಕ್ಕೆ ಬರ್ತಾರೆ? ಶಿವಪ್ಪ, ನನ್ನ ಕಾಪಾಡಪ್ಪ, ನನ್ ಕೈ ಮುಗಿತೀನಿ. ನಾಳೆ ಎಕ್ಸಾಮ್ ಇದೆ, ಇವತ್ತು ನೋಡಿದ್ರೆ ಇವ ನನ್ನ ಕೊಲ್ಲಕ್ಕೆ ಬಂದಾನ. ನಾನು ಡಾಕ್ಟರ್ ಆಗೋದು ಕನ್ಸಿನ ಮಾತೇನೋ ದೇವ್ರೇ? ಹೇಳಪ್ಪ ತಂದೆ, ಹೇಳು.
ಎಲ್ಲಿದ್ರು ನಿನ್ನ ಬಿಡುದಿಲ್ಲ ಇವತ್ತು ನಾನು. ನೀ ಎಲ್ಲಿ ಬಚ್ಚಿಟ್ಕೊಂಡ್ರು ನಾನು ಬಿಡಂಗಿಲ್ಲ ನಿನ್ನ. ಇವತ್ತು ನಿನ್ ಕತೆ ಮುಗೀತು ಅನ್ಕೊ ನಿತ್ಯ, ಮುಗೀತು ನಿನ್ ಕತೆ. <laughs> ಇಲ್ಲಿದ್ಯಾ? ಇಲ್ಲೇ ನಿಂತ ಎಲ್ಲಿ ಮುಚ್ಚಿಟ್ಕೊಲಿ ಅಂತ ಕಾಯಕತ್ತೇನ? ನೀನ್ ಬಿಡಂಗಿಲ್ಲ ನಿತ್ಯ, ನಾನು ಬಿಡಂಗಿಲ್ಲ.
ನಿನ್ನ ಕೈ ಮುಗಿತೀನಿ ರಮೇಶನ, ನನ್ನ ಏನು ಮಾಡಬೇಡ, ನಾನೇನು ಮಾಡಬೇಡ, ನನ್ನೇನು ಮಾಡಬೇಡ. ನಿನ್ನ ಕೈ ಮುಗಿತೀನಿ, ನನ್ನ ಬಿಟ್ಬಿಡು. ನಾಳೆ ನನ್ನ ಎಕ್ಸಾಮ್ ಇದೆ, ನಾನು ಅದನ್ನು ಬರೆದ ಡಾಕ್ಟರ್ ಆಗ್ಬೇಕಂತ ಅನ್ಕೊಂಡೀನಿ. ಅಂತಾದ್ರಾಗ ನೀ ನನ್ನ ನೋಡಿದ್ರೆ ಕೊಲ್ಲಕ್ಕೆ ಬಂದಿದ್ದಿ. ನಾನಂತ ತೆಪ್ಪು ಏನು ಮಾಡಿಲ್ಲ. ನಿನ್ನನ್ನು ಮತ್ತೆ ಬಿಡಿಸಿದೇವಲ್ಲ, ಬಿಡಿಸಿದ್ರು ನಮ್ಗೆ ಯಾಕಿಂತ ಕಾಟ ಕೊಡತಿದ್ದಿ? ನಿನ್ನ ಹೆಂಡತಿ ಜೊತೆ ಚಂದಾಗ ಜೀವನ ಮಾಡೋಗು, ಅದನ್ನ ಬಿಟ್ಟು ನನ್ನ ಯಾಕೆ ಕೊಲ್ಲಕ್ಕೆ ಬಂದಿದ್ದಿ ನೀನು?
ನನಗ ಬುದ್ಧಿ ಮಾತು ಹೇಳೋದಕ್ಕ ನೀನು ಬರಕ್ ಹೋಗ್ಬೇಡ. ಇವತ್ತು ನೀನು ಬಿಡು ಮಗನಲ್ಲ ನಾನು.
ಅಮ್ಮ, ಅಯ್ಯೋ ಅಯ್ಯೋ ಅಮ್ಮ.
<laughs> ಹೆಂಗ್ ಸಿಕ್ಕಾಕೊಂಡೆ ನೋಡ್ದಿ? ನೀನ ಸಿಕ್ಕಾಕೊಂಡೆ ನನ್ನ ಕೈಯಾಗ. ಇವತ್ತು ನೀನು ಬಿಡ್ತಾನ? ಅಯ್, ಚಾಕು ಇಲ್ಲ ಇಟ್ನಿ. ಅಯ್ಯೋ, ಚಾಕು ಅಲ್ಲಿ ಟೇಬಲ್ ಮೇಲೆ ಇಟ್ಟು ಬಂದನ. ಹೋಗಿ ತಗೊಂಡು ಬರ್ತಾನೆ ತಡಿ ಅದನ್ನ. ಬೇಡ ಬೇಡ, ಇಲ್ಲಿ ಒಲೆಯಾಗ ಕಟ್ಟಿಗೆ ಗಿಡಿಗೆ ಅದಾವ. ಅಡಿಗೆ ಮನ್ಯಾಗ ಚಾಕು ಇದ್ದೇ ಇರ್ತತಿ. ಅದನ್ನ ತಗೊಂಡ್ ಕಚ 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 ಚುಂಚು ಬಿಡ್ತಾನೆ ಕೀಗ ಕೀಗ.
ಬ್ಯಾಡ ರಮೇಶಣ್ಣ, ನನ್ನ ಏನು ಮಾಡಬೇಡ, ನನಗೇನು ಮಾಡಬೇಡ ರಮೇಶಣ್ಣ. ನಾನಿನ್ನು ಬಾಳಿ ಬದುಕಬೇಕು, ನನಗೆ ಸಾಯೋ ಆಸೆ ಇಲ್ಲ. ನಿನ್ನ ಕೈ ಮುಗಿತೀನಿ ಅಣ್ಣ.
ಅನ್ನನ? ಅನ್ನ ಅಂತಿ ನನಗ? ಅನ್ನ ಅಂತೀಯನ್ಲೇ? ಅನ್ನ ಅಂತಿ? ಹಿಂಗ ನೀನು ತುಳಿದ್ರೆ ಹೆಂಗಿರ್ತತಿ ಗೊತ್ತೇನಾ? ಹಾ.
ತಪ್ಪಾಯ್ತು, ನನ್ನ ಬಿಟ್ಟು ಬಿಡ್ರಿ. ನಿಮ್ಮ ಕೈ ಮುಗಿತಾನ, ನನ್ನ ಬಿಟ್ಬಿಡ್ರಿ, ನನ್ನ ಬಿಟ್ಬಿಡ್ರಿ.
ಚಾಕು ಎಲ್ಲೈತಿ? ಚಾಕು ಎಲ್ಲೈತಿ?
ಇಲ್ಲಿ ನನ್ನ ಪಾರಾರಿ ಆಗ್ಬೇಕು. ನಾನಿಲ್ಲಿ ಜಾಸ್ತಿ ಹೊತ್ತಿರ್ಬಾರ್ದು, ಇವನನ್ನ ಕೊಂದ ಬಿಡ್ತಾನ. ಅವಂಗೇನೋ ಹುಚ್ಚಿ ಕಿಚ್ಚಿ ಹಿಡ್ದಿರ್ಬೇಕು, ಅದಕ್ಕೆ ಹಿಂಗೆ ಮಾಡಕತ್ತಾನ. ಇಲ್ಲಿಂದ ತಪ್ಪಿಸ್ಕೋಬೇಕು ನಾನು. ಅವಂಗು ಹುಡುಗರಾಗ ನಾನು ತಪ್ಪಿಸ್ಕೋಬೇಕು.
ಏನು ಕಾಣಿಸ್ತಾ ಇಲ್ಲ ಇಲ್ಲಿ, ಏನು ಕಾಣಿಸ್ತಾ ಇಲ್ಲ. ಈಕೇನಾದ್ರೂ ಓಡಿದ್ರ ಅಷ್ಟೊತ್ತಿಗೆ ಏನು ಮಾಡೋದು?
ನಂದ ಚಾಕು ಹೋಗಿ ತಗೊಂಡ್ ಬರ್ತಾನ. ಎಲ್ಲೋ ಕಡೆ ಓಡ್ ಹೋಗ್ಲಿಕ್ಕೆ. ಹಾ, ಇದ್ರ ಹಾಲಾಗ ಇರ್ತಾಳ, ಇಲ್ಲ ಅಂದ್ರ ಅಲ್ಲಿ ದನಗಳ ಕೊಟ್ಟೆಯಾಗಿರ್ತಾಳ. ಹ್ಮ್.
ಹುಷ್, ಹಬ್ಬ, ಇಲ್ಲಿ ಗಂಟ ಬಂದನ. ಈ ಹಿತ್ತಲ ಬಾಲ ತೆಗ್ದಿತ್ತೈತಿ. ಆ ಕಡೆಯಿಂದ ನಾನು ಓಡೋಗ್ಬಿಡ್ಬೇಕ. ಅಮ್ಮ, ಪಟ್ಟಂತ ಓಡೋಗ್ಬೇಕ.
ಎಲ್ಲಿಗೆ ಹೋಗ್ತೀಯೇ? ಎಲ್ಲಿಗೆ ಹೋಗ್ತೀಯ? ನೀನು ತಪ್ಪಿಸ್ಕೊಳಕ ಆಗಂಗೆ ಇಲ್ಲ ನನ್ನ ಕೈಯಿಂದ. <laughs> ನಿಂದರು ನಿತ್ಯ, ಇಲ್ಲ ಅಂದ್ರ ನಿನ್ನ ಬಾಳ ಘೋರವಾಗಿ ಕೊಲ್ಬೇಕಾಕತಿ. ನಿಂದ್ರು, ನಿಂದ್ರು, ನಿನಗೆ ಹೇಳತ್ತಿರ್ದು, ನಿಂದ್ರು.
ದೇವ್ರೆ, ಯಾರಾದ್ರೂ ಬರೋ ಹಂಗೆ ಮಾಡಪ್ಪ ನನ್ನ ಕಾಪಾಡಕ. ನನಗೆ ಇವಾಗ ಸಾಯುವ ಆಸೆ ಇಲ್ಲ. ಯಾರಾದ್ರೂ ಬರೋ ಹಂಗೆ ಮಾಡಪ್ಪ ತಂದೆ.
ಎಕ್ಸ್ಕ್ಯೂಸ್ ಮೀ, ಯಾರಿದ್ದೀರಾ ಮನೇಲಿ?
ಅಯ್ಯೋ ದೇವ್ರೆ, ಯಾರನ್ನ ಕಳ್ಸಿದ್ರ ನನ್ನ ಕಾಪಾಡಕ? ಯಾರನ್ನ ಕಳ್ಸಿಬಿಟ್ಟೆ ಅಂತ ಅನ್ಸ್ತದೆ. ಯಾರ ಬಂದಂಗೈತಿ. ಹಾ, ಒಳಗಡೆ ಬನ್ನಿ. ಕದ ತೆಗೆದು ಒಳಗೆ ಬನ್ನಿ, ಒಳಗೆ ಬನ್ನಿ.
ಯಾರವರು? ಯಾರೋ ಬಂದಂಗೈತಿ. ನಾನು ಇಲ್ಲಿ ಬಚ್ಚಿಟ್ಕೋಬೇಕ, ಅವ್ರ ಕಣ್ಣಿಗೆ ನಾನು ಕಾಣಿಸ್ಬಾರ್ದ. ಏ ನಿತ್ಯ, ನೀ ಏನಾದ್ರೂ ನನ್ನ ವಿಷಯ ಹೇಳಿದ್ರ ಇವತ್ತು ಹೋಗಿ ನಿಮ್ಮ ಅಪ್ಪನ್ನ ನಾನು ಕೊಲ್ಲಬೇಕಾಕತಿ. ಹೋಗಿ ನೆನಪಿಟ್ಕೋ, ನೀನು ಹೊರಗೆ ಹೋಗ್ದಂಗ ನೀನು ಇಲ್ಲೇ ಇರ್ಬೇಕ. ನೀನೇನಾದ್ರು ಹೊರಗೆ ಹೋದಿ ಅವನ ಜೊತೆ, ನಾನು ನಿಮ್ಮ ಅಪ್ಪನ ಹೋಗಿ ಕೊಲ್ತಾನ. ನಿನ್ನ ಕೊಲ್ಲಕ್ಕಾಗದಿದ್ರೆ ನಿಮ್ಮ ಅಪ್ಪನ ಕೊಲ್ತಾನ. ಇದನ್ನ ನೆನಪಿಟ್ಕೊಂಡು ಅವನಿಗೆ ಹೇಳೋದು ಸತ್ಯ. ಮೊದ್ಲು ಅವ್ನ ಕಣ್ಣೀರು ಒರ್ಸ್ಕೋ.
ಬೇಡ ಬೇಡ, ನಮ್ಮಪ್ಪಗ ಏನು ಮಾಡಬೇಡ. ನಾನು ಕಣ್ಣೀರೆಲ್ಲ ಒರೆಸ್ಕೋತಾನೆ. ನೀನು ನಮ್ಮಪ್ಪಗೆ ಏನು ಮಾಡಬೇಡ. ನನಗಿರೋದು ನಮ್ಮಪ್ಪ ಒಬ್ಬರೇ. ನಮ್ಮವ್ವ ಬೇರೆ ತೀರ್ಕೊಂಡಿದ್ದಾಳೆ. ಆಯ್ತು, ನಾನು ಅವ್ರಿಗೆ ಏನು ಹೇಳಲ್ಲ, ನಾನೇನು ಹೇಳಲ್ಲ. ಯಾರು? ಬನ್ನಿ ಒಳಗೆ.
ಮಗ ಸೀದಾ ಹಲ್ ಕಿಸ್ಕೊಂತ ಮಾತಾಡು. ಅದನ್ನ ಬಿಟ್ಟ ನೀನು ಹಿಂಗ ಗಂಟು ಮೂತಿ ಹಾಕೊಂಡ್ ಕುಂತ್ರ ಬಂದವರೆಲ್ಲ ಏನ್ ಅನ್ಕೋತಾರೋ. ಚಂದಾಗಿ ಇಟ್ಕೊ ನನ್ನ ಮಕ. ನಾ ಇಲ್ಲಿ ಇದನ್ನ ಅನ್ನೋದು ಯಾರಿಗೂ ಅನುಮಾನ ಬರಬಾರ್ದು.
ಆಯ್ತು ರೀ, ಆಯ್ತು ರಮೇಶ್ ಅವರೇ, ಆಯ್ತು ಆಯ್ತು.
ಓ, ನೀವು, ಇದು ನಿಮ್ಮ ಮನೆನಾ? ಓ, ಅವತ್ತು ಹಾದಿಲಿ ಸಿಕ್ಕಿದ್ರಲ್ಲ, ನೀವೇ ಅಲ್ವಾ? ಅವತ್ತು ಸುಮ್ಮನೆ ನೀವು ನನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಸುಳ್ಳು ಹೇಳಿದ್ರಿ ಅಲ್ವಾ? ಅಯ್ಯೋ, ನೀವು ಅವತ್ತು ಹೇಳಿದಾಗಿಂದ ನನಗೆ ನಿದ್ದೆನೇ ಬರ್ತಾ ಇಲ್ಲ ಗೊತ್ತಾ? ಅದಕ್ಕೆ ನಿಮ್ಮನ್ನ ಹುಡ್ಕೊಂಡು ಇಲ್ಲಿ ಗಂಟ ಬಂದಿದ್ದೀನಿ. ಎಲ್ಲರನ್ನೂ ಕೇಳಿದೆ, ಆ ಹುಡ್ಗಿ ಹೆಸರೇನು, ಆ ಹುಡ್ಗಿ ಹೆಸರೇನು ಅಂತ ಯಾರೂ ಹೇಳಿಲ್ಲ. ಕೊನೆಗೊಬ್ರು ಹೇಳಿದ್ರು, ನಿಮ್ಮ ಹೆಸರು ನಿತ್ಯ ಅಂತ ಹೇಳಿ. ಅದಕ್ಕೆ ನಿಮ್ಮನ್ನ ನಾನು ಹುಡ್ಕೊಂಡು ಬಂದಿದ್ದೀನಿ. ನೀವು ಏನು ಅನ್ಕೊಳ್ಳಲ್ಲ ಅಂದ್ರೆ ನಾನು ಸ್ವಲ್ಪ ಹೊತ್ತು ಕುಂತ್ಕೊಳ್ಬೋದಾ?
ಸ್ವಲ್ಪನೇ ಯಾಕೆ, ಜಾಸ್ತಿನ ಕೂತ್ಕೊಡ್ರಿ. ನನಗೂ ಭಾಳ ಗಾಬರಿ ಆಗೈತಿ, ಭಾಳ ದುಃಖನೂ ಆಗತೈತಿ. ಯಾರ್ದು ಮುಂದೆ ಹೇಳೋಕ್ಕಾಗದ್ರು ಅಂತ ಸಂಕಟ ತುಂಬೈತಿ ನನ್ನ ಎದೆಯಾಗ. ಏನು ಬೇಕಾಗಿತ್ತು ನಿಮಗೆ? ಯಾರು ನೀವು? ಇಲ್ಲಿಗೆ ಯಾಕೆ ಬಂದಿದ್ದೀರಾ? ನೋಡಿ, ನೀವು ಇಲ್ಲೆಲ್ಲ ಬರಬಾರ್ದು. ಇದು ನಮ್ಮ ಅತ್ತೆ ಮಾವ್ರ ಮನೆ. ನೀವು ಇಲ್ಲಿಂದ ಹೊರಟೋಗಿ. ನೀವು ಮೊನ್ನೆ ತಾನೇ ಹೇಳಿದೆ ತಾನೇ ನಿಮಗೆ, ನನ್ನನ್ನು ಫಾಲೋ ಮಾಡ್ಕೊಂಡು ಬರಬೇಡ್ರಿ ಅಂತ ಹೇಳಿ. ನೀವು ಇಲ್ಲಿಂದ ಹೋದರೆ ಸರಿ ಇವಾಗ, ಇಲ್ಲಾಂದ್ರೆ ಚೆನ್ನಾಗಿರಲ್ಲ. ಹೋಗಿ ಇಲ್ಲಿಂದ.
ಅಯ್ಯೋ, ನಿಮ್ಗೋಸ್ಕರ ಅಂತಾನೆ ಬಂದನ್ರಿ ಮೇಡಮ್. ಯಾಕ್ರಿ ಹಂಗೆ ಮಾಡ್ತೀರಿ? ನಿಮ್ಮನ್ನ ಎಷ್ಟು ಪ್ರೀತಿ ಮಾಡತ್ತೇನೆ ಗೊತ್ತೇನ? ನೀವು ನನ್ನ ಕನಸಿನಾಗೆಲ್ಲ ಬರ್ತಿದ್ರಿ. ನೀವು ನನ್ನ ಕನಸಿನ ರಾಣಿ ಅದಿರಿ. ಅದಕ್ಕಾಗಿ ನಾನು ನಿಮ್ಮನ್ನ ಪ್ರೀತಿ ಮಾಡಿದ್ನಿ. ಆದ್ರೆ ನೀವು ನೋಡಿದ್ರೆ ಹಿಂಗೆ ಹೇಳಕತ್ತೀರಿ. ಯಾಕ್ರಿ? ನಾ ಅಂದ್ರೆ ನಿಮ್ಗೆ ಇಷ್ಟ ಇಲ್ಲೇನ್ರಿ? ನನಗೇನ್ರಿ ಕಡಿಮೆ ಆಗೈತಿ? ನಮ್ಮಪ್ಪ ಕೋಟ್ಯಾಧೀಶ್ವರ ಅದಾನ. ಹಾ, ಆದ್ರೆ ನಾನು ಸುಮ್ಮನೆ ಅವಾಗ ಅವಾಗ ಫೋಟೋಸ್ನ ತೆಗಿತಾ ಇರ್ತಾನೆ. ಅದಕ್ಕೆ ಎಲ್ಲರೂ ನನ್ನ ಫೋಟೋಗ್ರಾಫರ್ ಅಂತ ಅನ್ಕೊಂಡ್ಬಿಡ್ತಾರೆ ಹಳ್ಳಿಗಳಾಗೆಲ್ಲ. ಹಾಂ, ನೀವು ಹ್ಞೂ ಅಂದ್ರೆ ನಾನು ಅಪ್ಪನ ಒಪ್ಪಿಸಿ ಮದ್ವೆ ಆಗ್ತೀನಿ ರೀ ನಿಮ್ಮನ್ನ. ಸುಳ್ಳಂತ ಅಲ್ಲ, ಬೇಕಿದ್ರೆ ನಾನು ನಿಮ್ಗೆ ಮಾತು ಕೊಡ್ತೀನಿ ರೀ. ನಿಮ್ಮ ಮನೆಯವ್ರನ್ನ ಕರೀರಿ, ಬೇಕಿದ್ರೆ ಅವ್ರ ಎದುರುಗಡೆನ ಮಾತಾಡ್ತೀನಿ.
ನೋಡ್ರಿ, ಇವಾಗ ನಮ್ಮ ಮನೆಗೆ ಯಾರೂ ಇಲ್ಲ. ನೀವು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನನಗೆ ತಲೆ ಕೆಟ್ಟು ಹೋಗ್ತೈತಿ. ನಮ್ಮ ಮನೆಯವ್ರು ಇದ್ದಾಗ ಬಂದ ಮಾತಾಡ್ರಿ. ಇವಾಗ ನನಗೆ ಸ್ವಲ್ಪ ಕೆಲಸ ಐತಿ, ನಾನು ಹೋಗಬೇಕು. ನೀವು ಇಲ್ಲಿಂದ ಹೋಗ್ರಿ.
ಸರಿ ರೀ, ಯಾಕೋ ನಿಮಗೆ ಕೋಪ ಬಂದಂಗೈತಿ. ನಾನು ನಿಮ್ಗೆ ಇನ್ನೊಂದು ಸರಿ ಸಿಗ್ತೇನೆ, ನಾನು ಹೋಗ್ತೀನಿ ರೀ.
ಅಯ್ಯೋ ಮರಯ್ಯ, ಹೋಗ್ಬೇಡಪ್ಪ. ನೀನು ಹೋದ್ರೆ ನಾನು ಹಿಂಗೆ ಕತೆ ಏನಾಗುತ್ತೋ ಏನೋ.
ಯಾರವ ಅವನು? ಯಾರ? ನಾನು ಪಿರುತಿ ಮಾಡಕ ನಾಟಕ ಮಾಡಿದಿ, ಈಗ ಇವನು ಪಿರುತಿ ಮಾಡೋರಂಗ ಇವನ್ ಜೊತೆ ನಾಟಕ ಮಾಡ್ಬೇಕಂತ ಅನ್ಕೊಂಡಿದ್ಯೇನ? ಎಷ್ಟು ಮಂದಿ ಗಂಡು ಮಕ್ಕಳ ಜೀವನ ಹಾಳು ಮಾಡ್ಬೇಕಂತ ಅನ್ಕೊಂಡಿದ್ರೆ ನೀನು ನಿಮ್ಮ ಅಕ್ಕ. ಇದನ್ನ ಮಾಡಕಂತ ನೀವು ಈ ಊರಿಗೆ ಕಾಲಿಟ್ಟರೇನ? ಅವ್ರ ಜೀವನ ಹಾಳು ಮಾಡೋದು, ಹಿಂದಗಡೆ ಅವ್ರದ ತಪ್ಪಂತ ಹೇಳಿ ಜೈಲಿಗೆ ಹಾಕ್ಸೋದು, ಇಂಥದ್ದು ಮಾಡ್ತಾರೆ ನೀವು.
ಇಲ್ಲ, ಅವನು ಪ್ರೀತಿ ಮಾಡೋ ಹುಡುಗ ಅಲ್ಲ. ಯಾರಂತನ ನನಗೆ ಗೊತ್ತಿಲ್ಲ.
ನೀನು ಸುಮ್ಮನೆ ಬಿಟ್ಟರೆ ಆಗೋದಿಲ್ಲ. ಅಯ್ಯೋ, ಮತ್ತೆ ಚಾಕು ಇಲ್ಲಿಟ್ನಿ. ನಿನಗೆ ಚುಚ್ಚಬೇಕಂದ್ರೆ ಚಾಕು ಕೈಗೆ ಸಿಗ್ಬಾರ್ದು ನೋಡು. ಮಾಡ್ತೀನಿ ತಡಿ ನಿನಗೆ.
ಬೇಡ, ನಾನೇನು ಮಾಡಬೇಡ, ಬೇಡ, ನನ್ನನ್ನು ಏನು ಮಾಡಬೇಡ ನೀನು.
ನಿಲ್ಲೇ, ಎಲ್ಲಿಗೆ ಹೋಗ್ತೀಯಾ? ನಿಲ್ಲು, ನಿಲ್ತೀಯೋ ಇಲ್ವೋ ಇವಾಗ ನೀನು? ನೋಡಿ, ನೀನು ನಿಲ್ಲಿಲ್ಲ ಅಂದ್ರೆ ನಾನು ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ. ನಿಂದ್ರು.
ಅಯ್ಯೋ ದೇವ್ರೆ, ನಾನು ಹೇಗಪ್ಪ ಹೋಗ್ಲಿ, ಎಲ್ಲಿಗಪ್ಪ ಹೋಗ್ಲಿ, ಒಂದು ಗೊತ್ತಾಗ್ತಾ ಇಲ್ಲ. ನನ್ನ ಕಾಪಾಡೋದಕ್ಕೆ ಯಾರೂ ಬರ್ತಾ ಇಲ್ವಲ್ಲ ದೇವ್ರೆ. ಯಾರನ್ನಾದ್ರೂ ಕಳ್ಸಪ್ಪ. ಬಂದವ್ರನ್ನ ನಾನೇ ಕಳೆದು ಅವ್ರನ್ನ ಕಳ್ಸೋಂಗಾಯ್ತು. ಇವಾಗ ಯಾರನ್ನಾದ್ರೂ ಕಳ್ಸಪ್ಪ ತಂದೆ ಶಿವಪ್ಪ, ಯಾರನ್ನಾದ್ರೂ ಕಳ್ಸಪ್ಪ. ನನಗೆ ಸಾಕಾಗೈತಿ, ತುಂಬ ಭಯ ಆಗತೈತಿ ದೇವ್ರೆ. ಏ ಯಾರಾದರೂ ಬರೋ ಹಂಗೆ ಮಾಡಪ್ಪ, ನನಗೆ ಕಾಲೆಲ್ಲ ನಡಗಾಕತ್ತಾವು. ಅಯ್ಯೋ ದೇವ್ರೆ, ಮಾಮ ಆದರೂ ಬರೋ ಹಂಗೆ ಮಾಡು, ಇಲ್ಲ ಯಾರಾದರೂ ಬರೋ ಹಂಗೆ ಮಾಡು ದೇವ್ರೆ. ನನ್ನ ಕಾಪಾಡೋದಕ್ಕೆ ಯಾರಾದರೂ ಬರೋ ಥರ ಮಾಡು ದೇವ್ರೆ. ಅಮ್ಮ, ಈ ಕಾಪಾಡಿ ನನ್ನ, ಯಾರಾದರೂ ಕಾಪಾಡಿ.
ನಿನ್ನ ಕಾಪಾಡಕ್ಕೆ ಯಾರು ಬರೋದಿಲ್ಲ, ನಿನ್ನ ಕಾಪಾಡೋಕೆ ಯಾರು ಬರಂಗಿಲ್ಲ. ಇವತ್ತು ನೀ ನನ್ನ ಕೈಯಿಂದ ಸಾಯ್ಲೇಬೇಕು, ಸಾಯ್ಲೇಬೇಕ್ಲೇ, ಸಾಯ್ಲೇಬೇಕು.
ಇಲ್ಲೇ ಬಚ್ಚಿಟ್ಕೊಂಡು ಕಾಣಿಸ್ತಿದ್ರೆ ಸಾಕು ಅವನಿಗೆ. ಯವ್ವ, ಕಾಪಾಡಪ್ಪ ತಂದೆ.
<laughs> ಇವಳು ಕಾಣಂಗಿಲ್ಲ ಅಂತ ಅನ್ಕೊಂಡಾಳು, <laughs> ನನ್ನ ಕಣ್ಣಿಗೆ ಬಿದ್ದೇ ಬಿಟ್ಲು. ಇವತ್ತಿವಳನ್ನ ಸುಮ್ಮನೆ ಬಿಡಂಗಿಲ್ಲ, ಸುಮ್ಮನೆ ಬಿಡಂಗೇ ಇಲ್ಲ. <laughs>
ಹೆಣ್ಣು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಹಾ, ಆ ಹುಡುಗಿಗೆ ಚುಚ್ಚಿದ್ದಲ್ಲೇ ಇವಾಗ ಈ ಹುಡುಗಿಗೆ ಬೇರೆ ಚುಚ್ಚಕ್ ಬರತ್ತಿದಿ. ನಿನ್ನ ನಾನು ಸುಮ್ಮನೆ ಬಿಡಂಗಿಲ್ಲ ರಮೇಶ. ನಾನು ನಿನ್ನ ಏನು ಅನ್ಕೊಂಡ್ಬಿಟ್ಟಿದ್ನಿ, ಆದ್ರೆ ನೀನು ಹುಡುಗಿಯರ ಜೊತೆ ಹಿಂಗ್ ಆಟ ಆಡ್ತಿದ್ದಿ. ಆ ಹುಡುಗಿಗೆ ಚಾಕು ಚುಚ್ಚೋದಲ್ಲ, ಇವಾಗ ಈ ಹುಡುಗಿನ ನರಳಿಸಿ ನರಳಿಸಿ ಚಾಕು ಚುಚ್ಚಕ್ ಬರತ್ತಿದ್ಯೇನ? ನಿನಗೆ ಸರಿಯಾಗಿ ಮಾಡ್ತೀನಿ, ಮಾಡ್ತಾನೆ ಸರಿಯಾಗಿ.
ಅಯ್ಯೋ, ನನ್ ತಲೆ ಯಾಕೆ ಹಿಂಗ ಕೂದಲ ಜಗಕತ್ತಾರೋ? ಇಲ್ಲಿ ಯಾರದಾರೋ? ನನ್ನ ಕೂದಲ ಯಾರು ಜಗತ್ತಾರೋ? ಹಾ, ಏಲೇ ನೀತಿ, ನೀನಾದೇನಾ? ನೀನು ಇಲ್ಲಿ ಕುಂತಿದ್ದೆ ಅಂತ ನನಗೆ ಗೊತ್ತು. ಆದ್ರೆ ಹಿಂದೆ ಯಾರದಾರೋ? ಯಾರು ನನ್ನ ಕೂದಲ ಜಗಕತ್ತಾರೋ? ಬಿಟ್ರ ಸರಿ, ಇಲ್ಲಾಂದ್ರೆ ಈ ಕೈಯಾಗಿನ ಚಾಕು ತಗೊಂಡು ಚುಚ್ಚಿ ಬಿಡ್ತಾನೋ, ಕೊಂದು ಬಿಡ್ತಾನೋ.
ನೀನು ಚುಚ್ಚಿದ್ರೆ ಚುಚ್ಚಿಸ್ಕೊಳಕ, ನೀನು ಕೊಂದ್ರೆ ಕೊಲ್ಲಕ ನಾನು ಸತ್ತ ಹೋಗಿನೋ, ನಾನು ಸತ್ತ ಹೋಗಿನೋ.
ಅಯ್ಯೋ ದೇವರೇ, ನನ್ನ ಕಾಪಾಡಕ್ಕೆ ಯಾರನ್ನಾದ್ರೂ ಕಳ್ಸಪ್ಪ. ಅವನನ್ನ ನೋಡೇ ಬಿಟ್ಟೆ ಅಂತ ಅನ್ಸತಿ. ನಾನು ಹಂಗಾರೆ ಇವತ್ತು ಸುತ್ತ ಬಿಡ್ತೀನ? ಅಯ್ಯೋ, ನಾನು ಇವತ್ತು ಸತ್ತೋಗ್ಬಿಡ್ತೀನಿ ನೀನು. ನನಗಿನ್ನೂ ಬದುಕು ಆಸೆ ಐತಿ ದೇವರೇ, ನಾನು ಸಾಯ್ಬಾರ್ದು, ಏನಾದ್ರೂ ಮಾಡಪ್ಪ ತಂದೆ.
ಏನಾಗಲ್ಲ ನಿನಗ. ನಿನ್ನ ಕಾಪಾಡತಕ್ಕಂತ ದೇವ್ರು ನನ್ನನ್ನ ಕಳ್ಸಿದಾನ. ನಾನು ಇಲ್ಲಿ ಗಂಟ ಬಂದೇನ. ನಿನಗೇನಾಗಕ್ ಬಿಡಲ್ಲ ಮಗಳ, ನಾನು ಏನಾಗಕ್ ಬಿಡೋದಿಲ್ಲ. ಇಂಥವ್ರಿಗೆ ಚಂದಾಗ ಬುದ್ಧಿ ಕಲಿಸ್ತಾನ. ಹಾ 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 ಹಾ, ಬುದ್ಧಿ ಕಲಿಸೇ ಕಲಿಸ್ತಾನೆ ಇವನಿಗೆ. ಏನೋ ಹಳದವನ, ಹೆಣ್ಣು ಮಕ್ಕಳಂದ್ರೆ ಆಟ ಆಡೋ ವಸ್ತು ಅಂತ ಅನ್ಕೊಂಡ್ಬಿಟ್ಟಿದಿ. ನಿನಗೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಸಿದ್ದಪ್ಪನಲ್ಲ.
ಯಾರದ್ರಿ ಬಿಟ್ರ ಸರಿ, ವಾಪಸ್ ಒಳ್ಳೆ ಕೈಯಾಗ ಚಾಕೋಯ್ತಿ ಚುಚ್ಚು ಬಿಡ್ತಾನೆ ನೋಡು.